ಕನಕಪುರ ಕನಕೋತ್ಸವ 2026ರ ಪ್ರಯುಕ್ತ "ಮನೆಗೆ 5 ಗ್ಯಾರಂಟಿ- ಮನೆಗೊಂದು ರಂಗೋಲಿ ಸ್ಪರ್ಧೆ" ಕಾರ್ಯಕ್ರಮವು ದಿನಾಂಕ 9-1-2026 ಉಯ್ಯಂಬಳ್ಳಿ ಹೋಬಳಿ ಅಚ್ಚಲು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಂಚಿಪುರ ದೊಡ್ಡಿ, ಯಡಮಾರನಹಳ್ಳಿ, ಹೊಂಗಾಣಿ ದೊಡ್ಡಿ ಮತ್ತು ನೆಹರು ದೊಡ್ಡಿ ಗ್ರಾಮಗಳಲ್ಲಿ ನಡೆಯಿತು. ನೂರಾರು ಮಹಿಳೆಯರು ರಂಗೋಲಿ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದರು. ತೀರ್ಪುಗಾರರಾಗಿ ರಾಜೇಶ್ವರಿ, ಗೀತಾ, ಸವಿತಾ, ರಮ್ಯಾ ಮತ್ತು ಪರಿಮಳ ಭಾಗವಹಿಸಿದ್ದರು. ಹಂಚಿಪುರದೊಡ್ಡಿ ಗ್ರಾಮದ ಸುಶೀಲ ಪ್ರಥಮ, ಕವನಶ್ರೀ ದ್ವಿತೀಯ, ಪೂಜಾ ತೃತೀಯ ಸ್ಥಾನ ಪಡೆದರು. ಯಡಮಾರನಹಳ್ಳಿ ಗ್ರಾಮದ ಸೋನಶ್ರೀ ಪ್ರಥಮ, ಸಿಂಧೂರ ದ್ವಿತೀಯ, ಗೀತಾ ತೃತೀಯ ಸ್ಥಾನ ಪಡೆದರು. ಯಡಮಾರನಹಳ್ಳಿ ಬ್ಲಾಕ್ ನಂಬರ್ 2ರಲ್ಲಿ ಚಂದನ ಪ್ರಥಮ, ಪವಿತ್ರ ದ್ವಿತೀಯ, ಶ್ರುತಿ ತೃತೀಯ ಸ್ಥಾನ ಪಡೆದರು. ಹೊಂಗಾಣಿದೊಡ್ಡಿ ಗ್ರಾಮದ ಕೆಂಪಮ್ಮ ಪ್ರಥಮ, ನಂದಿನಿ ದ್ವಿತೀಯ, ಸುಮಾ ತೃತೀಯ ಸ್ಥಾನ ಪಡೆದರು. ನೆಹರು ದೊಡ್ಡಿ ಗ್ರಾಮದ ಭಾವನ ಪುಟ್ಟಮಾದಮ್ಮ ಮತ್ತು ಶಶಿಕಲಾ ಅವರಿಗೆ ಸಮಾಧಾನಕರ ಬಹುಮಾನ ನೀಡಲಾಯಿತು. ಕಾಂಗ್ರೆಸ್ ಮುಖಂಡರಾದ ದೊಡ್ಡಾಲಹಳ್ಳಿ ಕೃಷ್ಣಪ್ಪ, ನಾಜಿರ್, ಮಧು, ಟಿಎಪಿಸಿಎಂಎಸ್ನ ಮಾಜಿ ಅಧ್ಯಕ್ಷರಾದ ಮಹೇಶ್, ಅಚ್ಚಲು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಅಂದಾನಿಗೌಡ, ದೊಡ್ಡಾಲಹಳ್ಳಿ ವಿಎಸ್ಎಸ್ಎನ್ ಅಧ್ಯಕ್ಷರಾದ ಶಿವು, ಗ್ರಾಮ ಪಂಚಾಯಿತಿ ಸದಸ್ಯರುಗಳಾದ ಅನಂತ್ ಕುಮಾರ್, ಜೈರಾಮ್, ಜಗದೀಶ್, ನಂಜಯ್ಯ, ಮಂಜು, ಮಾರಪ್ಪ, ಲೋಕೇಶ್, ಶಿವರಾಜು, ಸಿದ್ದಪ್ಪಾಜಿ ಮತ್ತು ಗ್ಯಾರಂಟಿ ಸಮಿತಿ ಸದಸ್ಯರಾದ ಶಿವರತ್ನಮ್ಮ ಸೇರಿದಂತೆ ಇನ್ನೂ ಹಲವಾರು ಮುಖಂಡರುಗಳು ವಿಜೇತರಾದವರಿಗೆ ಬಹುಮಾನ ವಿತರಿಸಿದರು.
26 ಮನೆಗೂ 5 ಗ್ಯಾರಂಟಿ, ಮನೆಗೊಂದು ರಂಗೋಲೆ. ಭಾಗ ಬೂತ್ ನಂಬರ್ 174, ಹೋಬಳಿ ಉಯ್ಯಂಬಳ್ಳಿ, ಗ್ರಾಮ ಪಂಚಾಯತಿ ಹತ್ಲು, ಬೂತ್ ಗ್ರಾಮ ವಂಗಾಣಿ ದೊಡ್ಡಿ, ನೇರ್ದೊಡ್ಡಿ ಎರಡು ಸೇರ್ಕೊಂಡು ಒಂದು ಬೂತು. ಒಂದನೇ ಬಹುಮಾನ ಭವನ ನೇರ್ದೊಡ್ಡಿ, ಎರಡನೇ ಬಹುಮಾನ ಪುಟ್ಟಮಾದಮ್ಮ ನೇರ್ದೊಡ್ಡಿ, ಮೂರನೇ ಬಹುಮಾನ ಶಶಿಕಲಾ ನೇರ್ದೊಡ್ಡಿ.
ನನ್ನ ಹೆಸರು ಶಿವರತ್ನಮ್ಮ ಅಂತ. ನಾನು ಅಚ್ಚಲ್ ಪಂಚಾಯತಿಯಿಂದ ಬಂದಿದ್ದೀನಿ. ನಾನು ಗ್ಯಾರಂಟಿ ಯೋಜನೆ ಡೈರೆಕ್ಟರ್ ಕೂಡ. ನಮ್ಮ ಊರಲ್ಲಿ ಅಂದರೆ ಏನು ಸಾಹೇಬರು ಮಾಡಿರುವಂಥ ಕೆಲಸ, ಹಳ್ಳಿ ಹಳ್ಳಿಗೂ ಒಂದು ಹಬ್ಬದ ಥರ ಸ್ಪರ್ಧೆ ಇಟ್ಟಿದ್ದಾರೆ. ರಂಗೋಲಿ ಸ್ಪರ್ಧೆ ಅಂದರೆ ಮಾಗ ಕನಕಪುರಕ್ಕೆ ಹೋಗ್ಬಿಡ್ಬೇಕಾಗಿತ್ತು.
ಅಣ್ಣ, ಇಲ್ಲ ಇಲ್ಲ, ದೇವಸ್ಥಾನದಾಗ ಇದೀವಿ ಅಣ್ಣ.
ಈಗ ಮನೆ ಮನೆಗೂ ಮಹಿಳೆಯರು ಪ್ರತಿಯೊಬ್ಬರು ಭಾಗವಹಿಸುವಂಥ ಒಂದು ಸ್ಪರ್ಧೆ ನಮಗೆ ತುಂಬ ಖುಷಿ ಕೊಟ್ಟಿದೆ.
ಬೇರೆ ಹಾ, ಇಲ್ಲಿ ಶುರು ಮಾಡೋರಣ್ಣ.
ಆದರೆ ಏನಪ್ಪ ಅಂದರೆ ಜನ ಅದನ್ನು ಉಪಯೋಗಿಸ್ಕೋಬೇಕು.
ಹಾ, ಎಲ್ಲ ಬಂದವ್ರು ಬನ್ನಿ.
ಯಾಕಂದರೆ ಈ ಯಾವ ಕನಕಪುರಕ್ಕೆ ಒಬ್ಬರು ಇಬ್ಬರು ಬರ್ತಿದ್ರು, ಕನಕಪುರಕ್ಕೆ ಒಬ್ಬರೋ ಇಬ್ಬರೋ ಬರ್ತಿದ್ರು, ಎಲ್ಲ ಮಹಿಳೆಯರು ಭಾಗವಹಿಸ್ತಿರ್ಲಿಲ್ಲ.
ಒಂದ್ ನಿಮಿಷ ರೀ ಅಣ್ಣ, ಕೃಷ್ಣಪುರ ಬರ್ತಾವ್ರೆ.
ಈಗ ಪ್ರತಿಯೊಂದು ಮಹಿಳೆಯರು ಬಂದು ಭಾಗವಹಿಸ್ಬೋದು. ನಾವು ಇವಾಗ 5 ಗ್ಯಾರಂಟಿಗಳು, ಗೃಹಲಕ್ಷ್ಮಿ ಆಗಿರ್ಬೋದು, ಒಂದು ಭಾಗ್ಯ, ಇದು ಅನ್ನಭಾಗ್ಯ ಇರ್ಬೋದು, ಗೃಹಜ್ಯೋತಿ ಇರ್ಬೋದು, ಎಲ್ಲನೂ ಪ್ರತಿಯೊಂದೂ 5 ಗ್ಯಾರಂಟಿ ಕೊಟ್ಟಿರೋ ದೆಸೆಯಿಂದ ಪ್ರತಿಯೊಬ್ಬರು ಅದನ್ನು ಸದುಪಯೋಗ ಪಡಿಸ್ಕೊಂಡಿದ್ದಾರೆ. ಹಂಗಾಗಿ ಎಲ್ರೂ ಭಾಗವಹಿಸಿ ಎಲ್ರೂ ಪ್ರೈಸ್ ತಗೊಳ್ಳಿ ಅಂತ ಕೇಳ್ಕೊತೀನಿ. ನಮ್ಮ ಸಾಹೇಬರು ಮುಖ್ಯಮಂತ್ರಿ ಆಗಬೇಕು, ಪ್ರತಿಯೊಬ್ಬರು ಸಹಕರಿಸಿ, ನಮ್ಮ ಪಂಚಾಯತಿ ವ್ಯಾಪ್ತಿಲಿ ಎಲ್ರೂ ಸಹಕರಿಸಿ, ಎಲ್ರೂ ನೀವು ಅಚ್ಚುಕಟ್ಟಾಗಿ ನೋಡಿಕೊಂಡು ರಂಗೋಲಿನ ನೀವು ಎಲ್ಲರೂ ನನಗೆ ಪ್ರೈಜ್ ಬರಲಿಲ್ಲ, ಅವ್ರಿಗೆ ಪ್ರೈಜ್ ಬರಲಿಲ್ಲ, ಎಲ್ಲರೂ ಪ್ರತಿಯೊಬ್ಬರಿಗೂ ಪ್ರೈಜ್ ಇದೆ. ಆದರೆ ಇಲ್ಲಿ 3 ಪ್ರೈಜ್ ಇದೆ, ಯಾರು ಕಿತ್ತಾಡಬಾರ್ದು. 3 ಪ್ರೈಜ್ ಇದೆ, ಒಂದು ಪ್ರಥಮ ಬಹುಮಾನ, ಒಂದು ದ್ವಿತೀಯ ಬಹುಮಾನ, ಒಂದು ಸೆಕೆಂಡ್. ಯಾರು 3 ಜನ ಬಿಡ್ತಾರೆ ಅವ್ರಿಗೆ ಮಾತ್ರ ಪ್ರೈಜು, ಇದ್ದವ್ರಿಗೆಲ್ಲ ಸಾಮಾನ್ಯ ಪ್ರೈಜ್ ಇರುತ್ತೆ, ಯಾರು ಕಿತ್ತಾಡಬಾರ್ದು. ಇದನ್ನ ಎಲ್ಲರೂ ಸಂತೋಷದಿಂದ ಸ್ವೀಕರಿಸಿ ಎಲ್ಲರೂ ನಾನು ಮಾತಾಡೋಕೆ ಅವಕಾಶ ಕೊಟ್ಟ ಎಲ್ರಿಗೂ ನನ್ನ ನಮಸ್ಕಾರ.
ಅನಂತಕುಮಾರ್ ಅಂತ ಯಡಮಾರನಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯ. ಇಲ್ಲಿ ರಂಗೋಲಿ ಸ್ಪರ್ಧೆಯನ್ನು ಕನಕೋತ್ಸವ ಉದ್ದೇಶದಿಂದ ನಮ್ಮ ಸಾಹೇಬರಾದಂಥ DK Shivakumar ಮತ್ತು DK Suresh ಅವರ ನೇತೃತ್ವದಲ್ಲಿ ಕನಕಪುರ ತಾಲೂಕಾದ್ಯಂತ ನಡೀತಿದೆ. ಅದರಲ್ಲಿ ಇವಾಗ ನಮ್ಮ ಅಚ್ಚಲು ಗ್ರಾಮ ಪಂಚಾಯತಿಯಿಂದ ಯಡಮಾರನಹಳ್ಳಿ ಗ್ರಾಮದಲ್ಲಿ ಇವತ್ತು ರಂಗೋಲಿ ಸ್ಪರ್ಧೆಯನ್ನು ಆಯೋಜಿಸಿದ್ದೀವಿ. ಅದರ ಪ್ರಯುಕ್ತ ಇವತ್ತು ಸ್ಪರ್ಧೆಯಲ್ಲಿ ಪ್ರಥಮ ಬಹುಮಾನ ಮತ್ತು ದ್ವಿತೀಯ, ತೃತೀಯ ಬಹುಮಾನವನ್ನು 3 ಬಹುಮಾನವನ್ನು ಇಟ್ಟಿದ್ದೀವಿ ಮತ್ತು ಸಮಾನಾರ್ಥಕ ಬಹುಮಾನವನ್ನು ಪ್ರತಿಯೊಬ್ಬರಿಗೂ ನೀಡುತ್ತೀವಿ. ಇದೇ ರೀತಿ ಇನ್ನೂ ಉತ್ಸಾಹವಾಗಿ ಇನ್ನೂ ಕಾರ್ಯಕ್ರಮಗಳನ್ನ ನಾವು ಮಾಡ್ತೀವಿ ಕನಕೋತ್ಸವ ಪ್ರಯುಕ್ತ. ಅದೇ ರೀತಿ ಮುಂದುವರ್ಕೊಂಡು ಹೋಗ್ತೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀವಿ.
ನಮಸ್ಕಾರ. ನಮ್ಮ ನಾಯಕರಾದ DK Shivakumar, DK Suresh ಅವರು ಕಳೆದ 7-8 ವರ್ಷಗಳಿಂದ ಕನಕೋತ್ಸವ ಆಚರಿಸ್ತಾರೆ, ತಮಗೆಲ್ಲ ಗೊತ್ತಿದೆ. ಕನಕೋತ್ಸವ ಅಂತಂದರೆ ಇದು ಕನಕಪುರದ ಹಬ್ಬ, ಕನಕಪುರ ಗ್ರಾಮಗಳ ಹಳ್ಳಿ ಹಳ್ಳಿಗಳ ಹಬ್ಬ ಅಂತ ಈ ಬಾರಿ ಎಲ್ಲ ಹಳ್ಳಿಗಳಿಗೂ ಈ ಒಂದು ಕನಕೋತ್ಸವದ ಒಂದು ಸೊಗಡನ್ನು ವಿಸ್ತರಿಸಬೇಕು ಅಂತ ಅಂದ್ಬಿಟ್ಟು ಈ ವರ್ಷ ಹಳ್ಳಿ ಹಳ್ಳಿಗಳಲ್ಲೂ ಕೂಡ ಕನಕೋತ್ಸವ ನಡೀತಾ ಇದೆ. ಈಗಾಗಲೇ ಕ್ರಿಕೆಟ್ ಪಂದ್ಯಾವಳಿಗಳು ಇರ್ಬೋದು, ವಾಲಿಬಾಲ್ ಪಂದ್ಯಾವಳಿಗಳು ಇರ್ಬೋದು, ಎಲ್ಲ ಆಟಗಳು ಎಲ್ಲ ಮುಗಿದು ಈಗ ರಂಗೋಲಿ ಸ್ಪರ್ಧೆಯನ್ನು ಇಷ್ಟು ವರ್ಷ ಕನಕಪುರ ಹೆಡ್ ಕ್ವಾರ್ಟರ್ ಇಟ್ಕೋತಾ ಇತ್ತು. ಕೆಲವ್ರು ಅನುಕೂಲವಾಗಿರೋ ಬರ್ತಾ ಇದ್ರು, ಅನುಕೂಲವಾಗಿರೋ ಬರ್ತಾ ಇರಲಿಲ್ಲ. ಈ ವರ್ಷ ಏನು ಮಾಡಿದ್ರು, ಹಳ್ಳಿಗಳಲ್ಲಿ ಎಲ್ಲ ಮಹಿಳೆಯರನ್ನ ಇದ್ರಲ್ಲಿ ಭಾಗವಹಿಸುವಂಗೆ ಮಾಡಬೇಕು, ಈ ಒಂದು ಹಬ್ಬದಲ್ಲಿ ಮಹಿಳೆಯರು, ಮಕ್ಕಳು, ಯುವಕರು ಎಲ್ಲ ಭಾಗವಹಿಸಬೇಕು ಅನ್ನೋ ದೃಷ್ಟಿಯಿಂದ ಹಳ್ಳಿಗಳಲ್ಲೂ ಕೂಡ ರಂಗೋಲಿ ಸ್ಪರ್ಧೆ ಮಾಡಬೇಕು ಅಂತ ಅಂದ್ಬಿಟ್ಟು ಈಗ 4ನೇ ತಾರೀಕಿಂದ ಎಲ್ಲ ಹಳ್ಳಿಗಳಲ್ಲೂ ರಂಗೋಲಿ ಸ್ಪರ್ಧೆ ಪ್ರಾರಂಭ ಆಗಿದೆ. ಈಗ ಎಲ್ಲ ಮುಗಿಸ್ಕೊಂಡು ಈ ಒಂದು ದಿನ ಯಡಮಾರನಹಳ್ಳಿ ಅಚ್ಚಲು ಪಂಚಾಯತಿ ಯಡಮಾರನಹಳ್ಳಿ ಗ್ರಾಮದಲ್ಲಿ ಈ ರಂಗೋಲಿ ಸ್ಪರ್ಧೆಯನ್ನ ಏರ್ಪಡಿಸಿ ಎಲ್ಲ ಮಹಿಳೆಯರು ಅತ್ಯಂತ ಉತ್ಸಾಹದಿಂದ ಪಾಲ್ಗೊಂಡವ್ರೆ. ಈ ಒಂದು ರಂಗೋಲಿ ಸ್ಪರ್ಧೆಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಮಹಿಳೆಯರಿಗೆ ನಮ್ಮ ನಾಯಕರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಹೀಗೆ ಎಲ್ಲ ಒಂದು ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ನಡೆಸ್ಕೊಟ್ಟಂತ ನಮ್ಮ ನಾಯಕರಿಗಿರ್ಬೋದು, ಎಲ್ಲ ನಮ್ಮ ಪಕ್ಷದ ಮುಖಂಡರು, ಯುವಕರಿಗೆ ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೀನಿ.
ಆ್ಯಕ್ಚುಲಿ ಇದು ಬಿಡೋಕ್ಕೆ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ತುಂಬ thanks. But ನಾನೇನು ತುಂಬ ಪ್ರಿಪೇರ್ ಆಗಿ ಏನು ಪ್ರಿಪೇರ್ ಆಗಿಲ್ಲ, ಡೈರೆಕ್ಟ್ ಬಂದುಬಿಟ್ಟಿರೋದು. ಈ ಥರ ಇದೆ ಅಂತ ಹೇಳಿದ್ ಎಡಮಾರ್ನಹಳ್ಳಿ,
ಯಾವ ಊರು? ನಿಮ್ಮ ತಂದೆ?
ಸೋನಾಶ್ರೀ ಡಾಟರ್ ಆಫ್ ರಾಮಭದ್ರೇಗೌಡ. ನಾನೇನು ಪ್ರಿಪೇರ್ ಆಗದೆ ಬಿಟ್ಟಿರೋದು. ಪ್ರಿಪೇರ್ ಆದರೆ ಗೊತ್ತಿಲ್ಲ ಇನ್ನು ಹೆಂಗೆ ಬಿಡ್ತಿದ್ನೋ ಏನೋ.
ಇಬ್ಬರು ನಾಯಕರುಗಳಿಗೆ ಧನ್ಯವಾದಗಳು.
ನೀವೇ.
DK Shivakumar, DK Suresh ಅವರು.
ಕನಕೋತ್ಸವ ಅಂತ ನಮಗೆ
ಕನಕೋತ್ಸವ ಅಂತ ಇಟ್ಟು ನಮಗೆಲ್ಲ ಇದೊಂದು ಆಪರ್ಚುನಿಟಿ ಕೊಟ್ಟಿರೋದಕ್ಕೆ ತುಂಬ thanks DK Shivakumar sir ಮತ್ತು ಸೂರಿ ಸರ್ಗೆ ಧನ್ಯವಾದಗಳು ಸರ್.
2026 ಮನೆಗೆ 5 ಗ್ಯಾರಂಟಿ, ಮನೆಗೊಂದು ರಂಗೋಲಿ ಸ್ಪರ್ಧೆ. ಬೂತ್ ಸಂಖ್ಯೆ 211, ಉಯ್ಯಂಬಳ್ಳಿ ಹೋಬಳಿ, ಗ್ರಾಮ ಪಂಚಾಯಿತಿ ಅಚ್ಚಲು ಬೂತ್, ಗ್ರಾಮದ ಹೆಸರು ಯಡಮಾರನಹಳ್ಳಿ. ಒಂದನೇ ಬಹುಮಾನ ಸೋನಾಶಿ, ಡಾಟರ್ ಆಫ್ ರಾಮಭದ್ರೇಗೌಡ.
ಕೊಡಿ.
ಸಿಂಧೂರ ರಮೇಶ್. ಎರಡನೇ ಬಹುಮಾನ ಸಿಂಧೂರ ರಮೇಶ್.
ಗಿರಿ ಎತ್ಕೊಬರ.
ಸಿದ್ದೇಗೌಡ ಮೂರನೇ ಬಹುಮಾನ.
ಕಾಂಗ್ರೆಸ್ ಪಾರ್ಟಿ ಕೆ. 2026 ರಂಗೋಲಿ ಸ್ಪರ್ಧೆಯಲ್ಲಿ ಬೂತ್ ಸಂಖ್ಯೆ 212, ಉಯ್ಯಂಬಳ್ಳಿ ಹೋಬಳಿ, ಅಚ್ಚಲು ಗ್ರಾಮ ಪಂಚಾಯಿತಿ, ಯಡಮಾನಹಳ್ಳಿ ಎರಡನೇ ಬ್ಲಾಕ್. ಎರಡನೇ ಬ್ಲಾಕಿನಲ್ಲಿ ಒಂದನೇ ಬಹುಮಾನ ಚಂದನ ವೈಪಾಪ್ ಭರತ್ ಅವರು.
ಯಾರು ಚಂದನ ಅವರು?
ಎರಡನೇ ಬಹುಮಾನ ಪವಿತ್ರ ಗಿರೀಶ್, ಮೂರನೇ ಬಹುಮಾನ ಶ್ರುತಿ ಕುಮಾರ್ ಅವರು. ಅದೇ
ಇವಳೇನಪ್ಪ?
ಪವಿತ್ರ ಗಿರೀಶ್.
ಇನ್ನೊಂದು ಬಾಕಿ ಇದೆ. ಬಂದಾಗ ನೀವು ಕೊಟ್ಬಿಡ್ರಪ್ಪ, ಕೊಟ್ಬಿಡಿ, ನೀವು ಹೋಗಿ.
ಕನಕೋತ್ಸವ 2026, ಮನೆಗೆ 5 ಗ್ಯಾರಂಟಿ, ಮನೆಗೆ 1 ರಂಗೋಲಿ ಸ್ಪರ್ಧೆ. ಬೂತ್ ನಂಬರ್ 175, ಉಯ್ಯಂಬಳ್ಳಿ ಹೋಬಳಿ, ಗ್ರಾಮ ಪಂಚಾಯತಿ ಬಂದ ಅಚ್ಚಲು ಬೂತ್, ಹಂಚಿಪುರ ದೊಡ್ಡಿ ಬೂತು. ಮೊದಲನೇ ಬಹುಮಾನ ಸುಸ್ಮಿತಾ ಚಂದ್ರಶೇಖರ್, ಹಂಚಿಪುರ ದೊಡ್ಡಿ. ಎರಡನೇ ಬಹುಮಾನ ಕವನಾಶ್ರೀ ಸಾಗರ್, ವೀರೇಗೌಡನ ದೊಡ್ಡಿ. ಮೂರನೇ ಬಹುಮಾನ ಪೂಜಾ ಪುಟ್ಟೇಗೌಡ, ಹಂಚಿಪುರ ದೊಡ್ಡಿ.
1 3.
1 3 1 3 ಇಲ್ಲಿ.
ಪೂಜಾ ಪುಟ್ಟೇಗೌಡ.
ಪೂಜಾ ಪುಟ್ಟೇಗೌಡ. ಪಾಪ ಪೂಜಾ.
ಕಾಂಗ್ರೆಸ್ ಸರ್ಕಾರ ಬಂದು ನಮಗೆಲ್ಲ ತುಂಬ ಅನುಕೂಲ ಮಾಡಿಕೊಟ್ಟಿದೆ. ಅವ್ರು ಏನು ಗ್ಯಾರಂಟಿ ಕೊಟ್ಟಿದ್ದಾರೆ ಅದಂತೆ ನಡ್ಕೊಂಡಿದ್ದಾರೆ. ನುಡಿದಂತೆ ನಡೆದ ಸರ್ಕಾರ ಆಗಿದೆ. ಕಾಂಗ್ರೆಸ್ ಸರ್ಕಾರಕ್ಕೆ ನನ್ನಿಂದ ಜೈ.
ಸರ್ ಕೇಳಿ ನೀವು ಕ್ವಶನ್.
2000 ತಗೊಂಡು ಏನ್ ಮಾಡ್ತಾ ಇದ್ದೀರಾ?
ನಮ್ಮ ಕಷ್ಟಕ್ಕೆ ಅನುಕೂಲ ಮಾಡ್ಕೊಂಡಿದ್ದೀವಿ. ಕಷ್ಟ ತುಂಬ ಕಷ್ಟ ಇತ್ತು, ಅನುಕೂಲ ಆಗಿದೆ. ಅದರಿಂದ ರೇಷನ್ ತಗೋತೀವಿ, ಅಕ್ಕಿ ಕೊಡ್ತಿದ್ದಾರೆ, ನಮ್ಗೆ ಹೊಟ್ಟೆ ತುಂಬಿಸ್ತಿದ್ದಾರೆ. ಈ ಸರ್ಕಾರ ಬಂದು ಹೊಟ್ಟೆ ತುಂಬಿಸಿದೆ, ನಮಗೆ ಖುಷಿ ಇದೆ. ಬಸ್ಸು ತುಂಬ ಅನುಕೂಲ, ಒಂದು ಇವಾಗ ದೇವಸ್ಥಾನಗಳೆಲ್ಲ ಹೋಗ್ತಾ ಇದೀವಿ, ತುಂಬ ಅನುಕೂಲ ಮಾಡಿಕೊಟ್ಟಿದೆ ಬಸ್ ಬಂದಿರೋದ್ರಿಂದ.
ಯಾವ ಊರಿಗೆ ಹೋಗಿದ್ರಿ?
ಇದಕ್ಕೆ ಹೋಗಿದ್ವಿ, ಚುಂಚನಗಿರಿ ಬಸ್ ಬಿಟ್ಟಿದೆ, ಅಲ್ಲಿಗೆ ಹೋಗಿದ್ದೀವಿ, ಎಲ್ಲ ದೇವಸ್ಥಾನಗಳಿಗೆ ಹೋಗಿದ್ದೀವಿ, ಒಳ್ಳೊಳ್ಳೆ ಪ್ಲೇಸ್ ನೋಡ್ಕೊಂಬಂದಿದ್ದೀವಿ.
ಅಯ್ಯೋ, ಆಗೆಲ್ಲ ನಡೀತಾ ಇದ್ದೋ ಕಣಪ್ಪ. ಆವಾಗೆಲ್ಲ ಅಚ್ಚಲಲ್ಲಿ ಇಳಿಗಿ ಇಲ್ಲಿಗೆ ನಡ್ಕೊಂಡು ಬರ್ತಾ ಇದ್ದಿದ್ದು. 40 ವರ್ಷ ಇಲ್ಲಿ ಜೀವನ. ಇದು ಕಾಡು ದೊಡ್ಡಿ, ಇದೊಂದು ಕರಡಿ ಬಂದು ಗುಗ್ಗೆ ಕೀಳ್ತಾ ಇತ್ತು ನಮ್ಮ ಪಕ್ಕದ ಮನೆಯಲ್ಲೇನೆ, ಬರೀ ಸಡ್ಡೆ ನಮ್ಮ ಮದುವೆ ಆದಾಗ. ಅಂಥ ಕಾಡು ದೊಡ್ಡಿಲಿ ನೀಸಿ ನಾವು ಇಷ್ಟೆಲ್ಲ ಮಾಡಿ ಈಗ ಬಸ್ಗಳು ಬಂದು ಅನುಕೂಲ ಮಾಡವ್ರೆ.
ರತ್ನಮ್ಮ.
ಈಗ 5 ಇದ್ರ ಗ್ಯಾರಂಟಿಗಳಿಂದ ನಮಗೆ ತುಂಬ ಅನುಕೂಲ ಆಗಿದೆ.
ಗ್ಯಾರಂಟಿ.
ಹೆಣ್ಮಕ್ಳು ತೊಂದರೆ ಇಲ್ದಂಗೆ ಜೀವನ ಮಾಡ್ತಾಯಿದ್ದೀವಿ. ಹಾಂ, ಹೇಳಿ ಎಲ್ಲ ಹೊಂಗಾಣಿ ದೊಡ್ಡಿ ಇವಾಗ ದೊಡ್ಡ ಸಿರಿವಂತೆ ಭೂಮಿ ಆಗೈತಿ ಇವತ್ತು. ಈ ತಾಯಿ ಇವತ್ತು ಪುಣ್ಯ ಮಾಡವಳೆ. ಹೊಂಗಾಣಿ ದೊಡ್ಡಿ ಬೀದಿಲಿ ತಾಯಿ ಭೂಮಿ ತಾಯಿ ಪುಣ್ಯ ಮಾಡಿ ಇವತ್ತೆಲ್ಲ ರಂಗೋಲಿ ಸ್ಪರ್ಧೆ ಮಾಡಿ ಅವ್ರು ಸೂರ್ಯ ಅವರು ಶಿವಕುಮಾರ್ ಅವರು ಒಳ್ಳೆ ದಾರಿ ಮಾಡಿಕೊಟ್ಟವ್ರೆ, ಮನೆ ಮನೆಗೂ ನಲ್ಲಿ ತಂದು ಕೊಟ್ಟವ್ರೆ, ನೀರ್ಗೆ ಅನುಕೂಲ ಮತ್ತು ಮೂಲಭೂತ ಸೌಕರ್ಯಗಳು ಮಾಡವ್ರೆ. ನಮಗೆಲ್ಲ ತುಂಬ ಒಳ್ಳೇದು ಮಾಡಿದ್ದಾರೆ. ಇನ್ನೊಂದು ಅದನ್ನು ಮಾಡಿಕೊಟ್ಬಿಟ್ರೆ ಅವ್ರಿಗೆ ದಿನ ಎದ್ದು ನಮಸ್ಕಾರ.
ಏನಮ್ಮ?
ಏನು ಸಾಹುಕಾರ ಜಮೀನುಗಳು ನಮಗೆ ರಿಜಿಸ್ಟರ್ ಮಾಡಿಕೊಡ್ತಾ ಇಲ್ಲ. 60-70 ವರ್ಷದಿಂದ ನಾವು ಮಾಡ್ತಾ ಇದ್ದ ಜಮೀನು ಇನ್ನು ನಾಳೆ ಇವತ್ತು ನಾಳೆ ಇವತ್ತು ಅವ್ರಿಗೆಲ್ಲ 90 ಎಕರೆ ಮಾಡಿಬಿಟ್ರು, ಅವ್ರದ್ದೆಲ್ಲ ಅನುಕೂಲ ಆಯಿತು, ನಮಗೆ ಮಾಡಿಕೊಡ್ತಾ ಇಲ್ಲ.
ಮಾಡ್ತಾರೆ.
ಅದನ್ನು ಮಾಡಿಸ್ಕೊಟ್ಬಿಟ್ರೆ ನಮ್ಮ ಅಪ್ಪನಿಗೆ ಕೈ ಮುಗಿತೀವಿ ಕಣಪ್ಪ.
ಗ್ರಾಮ ಒಂದು ಗ್ರಾಮದಲ್ಲಿ ಒಂದು ಶೆಡ್ಡುಗಳು ಇದ್ದವು ಮನೆಗಳು. ಅವಾಗ ಸೂರ್ಯವರು ಸಾಹೇಬ್ರು ನಮ್ಮ ಒಂದು ಗ್ರಾಮಕ್ಕೆ ಬಂದು, ಒಂದು ನೇರದೊಡ್ಡಿ ಅನ್ನೋದು ಒಂದು ಗ್ರಾಮಕ್ಕೆ ಬಂದು ಇವಾಗ ಮನೆಗಳು ಮನೆಗಳು ಆಗಿವೆ. ಇವಾಗ ಲೈಟ್ ಇದೆ, ಊರಲ್ಲಿ ಲೈಟ್ ಇದೆ. ಮಕ್ಕಳಿಗೆ ಓದೋಕ್ಕೆ ರೋಡ್ ಇರಲಿಲ್ಲ, ಇವಾಗ ರೋಡ್ ಆಗೈತೆ. ಇವಾಗ ಆಶ್ರಮ ಮಕ್ಕಳಿಗೆ ಆಶ್ರಮ ಶಾಲೆ ಆಗಿದೆ. ಇಲ್ಲಾಂದರೆ ಆಶ್ರಮ ಶಾಲೆ ಆಗಲಿಲ್ಲ ಅಂದರೆ ಮಕ್ಕಳು ನಡ್ಕೊಂಡು ಹೋಗ್ಬೇಕಾಗಿತ್ತು. ಇವಾಗ ಮಕ್ಕಳು ಆಶ್ರಮ ಶಾಲೆಯಿಂದ ಚೆನ್ನಾಗಿ ಓದ್ತವ್ರೆ, ಊಟದ ಸೌಕರ್ಯ ಚೆನ್ನಾಗಿದೆ. ಆಮೇಲೆ ಇದು 5 ಭಾಗ್ಯಗಳು ಬಂದು ಗೃಹಜ್ಯೋತಿ, ಗೃಹಲಕ್ಷ್ಮಿ, ಅನ್ನಭಾಗ್ಯ, ಯುವ ನಿಧಿ, ಇದು ಗೃಹಲಕ್ಷ್ಮಿ ಲಕ್ಷ್ಮಿ ಬಂದಿರೋದ್ರಿಂದ ಮಕ್ಕಳಿಗೆ ಇಲ್ಲ ಅಂದರೆ ಒಂದು ಹುಷಾರಿಲ್ಲ ಅಂತಂದರೆ ಒಂದು ಮೆಡಿಷನ್ಗೆ ಉಪಯೋಗಿಸ್ಕೋತಾರೆ, ಇಲ್ಲಾಂದರೆ ಮಕ್ಕಳು ವಿದ್ಯಾಭ್ಯಾಸಕ್ಕೆ ಒಂದು ಉಪಯೋಗಿಸ್ಕೋತಾರೆ, ಇಲ್ಲ ಅಂದರೆ ಒಂದು ಅದು ಕಷ್ಟಕ್ಕೆ ಒಂದು ಎಲ್ಪ್ ಆಗ್ತಾ ಇದೆ 2 ಲಕ್ಷ್ಮಿ ಗೃಹಲಕ್ಷ್ಮಿ ಬರೋದ್ರಿಂದ. ಇವಾಗ ಅನ್ನಭಾಗ್ಯ ಕೊಡ್ತವ್ರೆ. ಒಂದು ಬಡವ್ರು ಇವತ್ತು ಒಂದು ಬಡವ್ರಿಗೆ ಹೊಟ್ಟೆ ತುಂಬ್ತಾ ಇದೆ ಅನ್ನಭಾಗ್ಯ ಇವತ್ತು. ಆಮೇಲೆ ಒಂದು ಬಡವರು ಅವರೇ ಇವಾಗ ಹೊರಗಡೆ ದೇವಸ್ಥಾನ ನೋಡಕ್ ಹೋಗ್ಬೇಕು, ಇವಾಗ ತಿರುಪತಿ ಇದು ಧರ್ಮಸ್ಥಳ ಹೋಗ್ಬೇಕು, ಬೆಟ್ಟಕ್ಕೆ ಹೋಗ್ಬೇಕು, ಚಾಮುಂಡಿ ಬೆಟ್ಟಕ್ಕೆ ಹೋಗ್ಬೇಕಂತಂದ್ರೆ ಸ್ವಲ್ಪ ಬಡವ್ರಿಗೆ ಒಂದು ಸ್ವಲ್ಪ ಕಷ್ಟ ಆಗುತ್ತೆ. ಇವಾಗ ಹೆಣ್ಮಕ್ಳು ಆದ್ರೆ ಇವಾಗ ಫ್ರೀ ಬಸ್ ಕೊಟ್ಟಿರೋದ್ರಿಂದ ಒಂದು ದೇವಸ್ಥಾನಕ್ಕೆ ಹೋಗೋಕೆ ಒಂದು ಅನುಕೂಲ ಆಗಿದೆ. ಆಮೇಲೆ ಕರೆಂಟ್ ಬಿಲ್ ಕಟ್ಟೋಕ್ಕೂ ಒಂದು ಅನುಕೂಲ ಆಗಿದೆ. ಆಮೇಲೆ DK ಸಾಹೇಬ್ರವರು ನಮಗೆ ಒಂದು ನೇರದೊಡ್ಡಿ ಗ್ರಾಮಕ್ಕೆ ಒಂದು ಫಾರೆಸ್ಟ್ ಲ್ಯಾಂಡ್ ಆಗಿತ್ತು. ಇವಾಗ ಫಾರೆಸ್ಟ್ ಲ್ಯಾಂಡಿಗೆ ಒಂದು ಹಕ್ಕುಪತ್ರ ಕೊಡಿಸಿದ್ದಾರೆ. ಹಕ್ಕುಪತ್ರ ಕೊಡಿಸಿ ಇವಾಗ ಒಂದು ಬಡವರು ಅಲ್ಲಿ ಒಂದು ಬೋರ್ ಕೊರೆಸಿ ರೇಷ್ಮೆ ಹುಳನ ರೇಷ್ಮೆ ಕಡ್ಡಿ ಹಾಕೊಂಡು ಒಂದು ರೇಷ್ಮೆ ಹುಳ ಬೆಳೆದು ಜೀವನ ಮಾಡ್ತಾ ಇದ್ದಾರೆ. ಇವತ್ತು ಸೀಮೆ ಹುಲ್ಲು ಹಾಕೊಂಡು ಸೀಮೆ ಹಸುಗಳು ತಗೊಬಂದು ಒಂದು ಸೀಮೆ ಹಸು ಸಾಕಿ ಒಂದು ಡೈರಿಗೆ ಹಾಲಂತ ಹಾಕ್ತಾ ಇದ್ದಾರೆ. ನಮಗೆ ಇವತ್ತು ಕರ್ನಾಟಕ ಇದು ಕಾಂಗ್ರೆಸ್ ಸರ್ಕಾರದಿಂದ ನಮ್ಮ ಒಂದು ನೆಹರು ದೊಡ್ಡಿಗೆ ಒಂದು ಅನುಕೂಲ ಆಗಿದೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಮನೆಗೊಂದು ರಂಗೋಲಿ ಸ್ಪರ್ಧೆಯನ್ನು ನಮ್ಮ ಡಿ.ಕೆ. ಶಿವಕುಮಾರ್ ಸಾಹೇಬರು, ಮುಂದಿನ ಮುಖ್ಯಮಂತ್ರಿ ಮತ್ತು ಡಿ.ಕೆ. ಸುರೇಶ್ ಸಾಹೇಬರು ಆಯೋಜನೆ ಮಾಡಿದ್ದಾರೆ. ಇದು ಎಲ್ಲ ಊರಲ್ಲೂ ಹಬ್ಬ ಥರನೇ ಆಚರಿಸೋರೆ. ಅವರಿಗೆ ಶುಭವಾಗಲಿ. ಈಗ ಅರ್ಜೆಂಟಾಗಿ ಮುಖ್ಯಮಂತ್ರಿ ಅದೇನು ಬೇಡ್ಕೋತೀವಿ.
ರಂಗೋಲಿ ಎಲ್ಲ ಕ್ಲೀನಾಗಿ ಇರ್ತಿದ್ದೀರಾ? 14 ನಮ್ಮೂರ್ಗೆ ಬಂದ್ಬಿಡಿ, ನಮ್ಮೂರು.
ಸುರತ್ನಮ್ಮ ಅಂತ ನಾನು ಅಚಲ್ ಪಂಚಾಯತಿಯಿಂದ ಬಂದಿದ್ದೀನಿ. ಇಲ್ಲಿ ಒಂದು ನೆಹರು ದೊಡ್ಡಿ ಅಂತ ಒಂದು ಗ್ರಾಮ, ಅದು ಅತಿ ಕುಗ್ರಾಮ ಇತ್ತು ನಾನು ಕಂಡಂಗೆನೆ. ಇಲ್ಲಿ ರೋಡ್ ಇರಲಿಲ್ಲ, ನೀರಿರಲಿಲ್ಲ, ಒಂದು ಕಾಡು ಜನ ಇದ್ದಂಗೆ. ಇಲ್ಲಿ ಯಾರಿಗಾದ್ರೂ ಹುಷಾರಿಲ್ಲ ಅಂದರೆ ಒಂದು ಬಸ್ಸಿನ ವ್ಯವಸ್ಥೆ ಇರಲಿಲ್ಲ. ಪ್ರತಿಯೊಂದೂ ಇಲ್ಲಿ ರೋಡು, ನೀರು, ಓದೋಕ್ಕೆ ಮಕ್ಕಳಿಗೆ ಶಾಲೆ, ಪ್ರತಿಯೊಂದೂ ಅವ್ರಿಗೆ ಉಳೋಕೆ ಭೂಮಿ, ಇರೋಕೆ ಮನೆ, ಎಲ್ಲ ಪ್ರತಿಯೊಂದು ಕೊಟ್ಟಿರೋದು ಕಾಂಗ್ರೆಸ್ ಸರ್ಕಾರ. ಅದು ಎಲ್ಲ ಕ್ರೆಡಿಟು ನಮ್ಮ DK ಸಾಹೇಬ್ರಿಗೆ ಸೇರಬೇಕು. ಈ ಜನ ಯಾರು ಹುಷಾರಿಲ್ಲ ಅಂದರೆ ಒಂದು ಬಸ್ಸಿನ ವ್ಯವಸ್ಥೆ ಇರಲಿಲ್ಲ. ಬರೀ ಆಸ್ಪತ್ರೆಗೆ ಹೋಗಬೇಕು ಅಂದರೆ ತುಂಬಾ ಕಷ್ಟ ಪಡ್ತಾಯಿದ್ರು. ಅಂಥದ್ರಲ್ಲಿ ಈಗ ಅವರು ಒಂದು ಕಿಲೋಮೀಟ್ರ್ ನಡಿಬೇಕು ಅಂತ ಗ್ರಾಮಕ್ಕೆ ಒಂದು ಬಸ್ಸಿನ ವ್ಯವಸ್ಥೆ ಮಾಡಿದ್ರು ಇನ್ನೂ ಒಳ್ಳೇದೇನೆ. ಅಂದರೆ 1 ಕಿಲೋಮೀಟ್ರ್ ನಡ್ಕೊ ಬರ್ಬೇಕು ಈಗ ಊರೊಳಗೆ ಅವರು. ಹಂಗಾಗಿ ಎಲ್ಲರೂ ಇಲ್ಲಿ ತುಂಬಾ ಎಲ್ಲ ಜನನೂ ಸಹಕರಿಸಿ ಇದು ಗಾಂಧಿ ಗ್ರಾಮದಲ್ಲಿ ಒಂದು ಹಬ್ಬದ ಥರ ಮಾಡ್ತಾ ಇದ್ದಾರೆ. ತುಂಬಾ ಸಂತೋಷ ಆಯಿತು. ಈ ಕುಗ್ರಾಮದಲ್ಲಿ ಇಷ್ಟೆಲ್ಲ ಸೌಲಭ್ಯ ದೊಡ್ಡೂರಲ್ಲೂ ಇಲ್ಲ, ಆ ಥರ ಎಲ್ಲ ಸೌಲಭ್ಯನೂ ಕೊಟ್ಟಿದ್ದಾರೆ DK Suresh ಅಣ್ಣ. DK Suresh ಅಣ್ಣಂಗೆ, DK Suresh ಅವ್ರಿಗೆ, DK ಶಿವಕುಮಾರ್ಗೆ, ಕಾಂಗ್ರೆಸ್ ಪಕ್ಷಕ್ಕೆ.
ನೆಲ್ಪು ಚೆನ್ನಾಗೈತೆ, ಬಸ್ಸು ನೆಲ್ಪು ಒಂದ್ಸು ಇದಿಲ್ಲ ನಮ್ಗೆ. ಎಲ್ಲಾದ್ರೂ ನಾವು ಒಂದು ಪೇಷಂಟ್ ಕರ್ಕೊ ಹೋಗ್ಲಿ, ಏನಾದ್ರು ಕರ್ಕೊ ಹೋಗ್ಲಿ, ಯಾವ್ದಕ್ಕೂ ಗಾಡಿ ಇರೋರು ಹೋಯ್ತಾರೆ, ಇಲ್ದೇ ಇದ್ದವ್ರು ಯಾರು ನಡ್ಕೊ ಹೋಗ್ಬೇಕು, ನಡ್ಕೊ ಬರ್ಬೇಕು. ಎಲ್ಲ ಎಲ್ಪು ಚೆನ್ನಾಗದೆ.
ಇದು ತಾಲೂಕ್ ಪಂಚಾಯತಿ ಮಾಜಿ ಅಧ್ಯಕ್ಷ ಕೃಷ್ಣಪ್ಪ ಅವ್ರ ಕಡೆಯಿಂದ ಕ್ಯಾಶ್ ಪ್ರೈಸ್.
ಇದೇನು ಫೋಟೋ ಏನು ಬೇಡ ಬಿಡಿ, ನಮ್ಮ ಜನ ಹಿಂಗೆ ಬಿಟ್ಟವ್ರಲ್ಲಪ್ಪ ಬಾಳಿಗೆ ಇಟ್ಕೊಂಡು ಇವತ್ತು ಕೆಲಸಕ್ಕೆ ಹೋಗ್ರಿ ಅಂತ. ಅದಕ್ಕೆ ಆ ಪ್ರೈಸ್ ಅಲ್ಲೇ ಮಂಗಡ ದುಡ್ಡು ಇಟ್ಕೋತೀವಿ. ಅಲ್ಲಿ ಅವ್ರೇನು ಕಳ್ಸಾರ ಅದು ಮಂಗಡ ದುಡ್ಡು ಇಟ್ಕೊಂಡು ನಿಮಗೆ ನಾವು ಕೊಡ್ತಾ ಇದ್ದೀವಿ. ಮೊದಲನೇ ಪ್ರೈಸು
ಸುಸ್ಮಿತಾ.
ಏ ಇವರಲ್ಲ.
ಭವನ ನೀವೇನವ?
2000 ಅದು. ಹಾಂ, ಓಕೆ, thank you.
ಪುಟ್ಟ ಮಾದಮ್ಮ.
ಎರಡನೇ ಪ್ರೈಸ್ ಅಮ್ಮ, ತಗೋ, 1500 ಅದು. ನಿನ್ನ ಎರಡನೇ ಪ್ರೈಸು. ಹಾಂ,
ಮೂರನೇ ಶಶಿಕಲಾ.
ಇದೆ.
ಹೊಡೀರಿ ಚಪ್ಪಳ ಜೋರಾಗ.
ತಗೊಳಪ್ಪ ಒಂದು ಫೋಟೋ.
ಉತ್ಸವ 2026, ಮನೆಗೆ 5 ಗ್ಯಾರಂಟಿ, ಮನೆಗೊಂದು ರಂಗೋಲಿ ಸ್ಪರ್ಧೆ. ಬೂತ್ ಸಂಖ್ಯೆ 174, ಹೋಬಳಿ ಉಯ್ಯಂಬಳ್ಳಿ, ಗ್ರಾಮ ಪಂಚಾಯತಿ ಅತ್ಲು, ಬೂತ್ ಗ್ರಾಮದ ಹೆಸರು ವಂಗಾಣಿ ದೊಡ್ಡಿ ಅಂಡ್ ನೇರ್ ದೊಡ್ಡಿ. ಒಂದನೇ ಬಹುಮಾನ ಕೆಂಪಮ್ಮ ವಂಗಾಣಿ ದೊಡ್ಡಿ, ಎರಡನೇ ಬಹುಮಾನ ನಂದಿನಿ ವಂಗಾಣಿ ದೊಡ್ಡಿ, ಮೂರನೇ ಬಹುಮಾನ ಸುಮಾ ವಂಗಾಣಿ ದೊಡ್ಡಿ, ಸಮಾಧಾನಕರ ಬಹುಮಾನ ಸ್ವಇಚ್ಛೆಯಿಂದ, ನಾಲ್ಕನೇ ಬಹುಮಾನ ಪವಿತ್ರ.
ರಂಗೋಲಿ ಸ್ಪರ್ಧೆಯಲ್ಲಿ ಇಟ್ಕೊಂಡು ಹಂಗೆ ಮಗ, ಇಲ್ಲೇ ಇರೋ, ಎಲ್ಲೂ ಹೋಗ್ಬೇಡ.
ಆ ಕಡೆ ಆ ಕಡೆ.
ಎರಡನೇ.
ನಂದಿನಿ. ಒಂದನೇ ಬಹುಮಾನ ಕೆಂಪಮ್ಮ.
ಎತ್ತಿ ಅಲ್ವೇನಾ? ಒಬ್ಳೆ ಹಿಡ್ಕೋತಿಯಲ್ಲ? ಸಮಾಧಾನ. ಸುಮ ಯಾರು ಇನ್ನೊಂದು? ಪವಿತ್ರ, ಪವಿತ್ರ.
ಪವಿತ್ರ ನಾಲ್ಕನೇ ಬಹುಮಾನ ಇಸ್ಕೊಳ್ಳಿ ಮೇಡಮ್.
ಇಲ್ಲ ಇಲ್ಲ, ತಗೊಳ್ಳಿ. ಮಾಮೂಲಿ ಕೊಡ್ತಾರಲ್ಲ ಕಮಲ, ಎಲ್ಲರಿಗೂ ಕೊಡ್ತಾರಲ್ಲ.
26ರ ಕನಕೋತ್ಸವ ಕಾರ್ಯಕ್ರಮದ ಅಂಗವಾಗಿ ನಮ್ಮ ನೆಹರು ದೊಡ್ಡಿ ಮತ್ತು ಹೊಂಗಾಣಿ ದೊಡ್ಡಿ ಬೂತಲ್ಲಿ ನಡೆದಿರ್ತಕ್ಕಂತಹ ಈ ರಂಗೋಲಿ ಸ್ಪರ್ಧೆ ಕಾಂಪಿಟೇಷನ್ಗೆ ನಮ್ಮನ್ನು ಜಡ್ಜಾಗಿ ಆಯ್ಕೆ ಮಾಡಿದ್ದರು. ನಾನು ಈ ಶಾಲೆ ಶಿಕ್ಷಕಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಇಲ್ಲಿ ನಾವು ಯಾವುದೇ ಪಕ್ಷಪಾತವಿಲ್ಲದೆ, ನಾವು ಆ್ಯಕ್ಚುಲಿ ನಾವು ಈ ಪಕ್ಷದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋ ಇದು ಇಟ್ಕೊಂಡಿಲ್ಲ. ನಾವು ಮಾಮೂಲಿ ಎಲ್ಲರಿಗೂ ಸಮಾನತೆಯಿಂದ ನಾವು ಈ ಜಡ್ಜ್ಮೆಂಟನ್ನು ಮಾಡಿದ್ದೀವಿ. ಅದನ್ನು ಎಲ್ಲರನ್ನೂ ಸ್ವೀಕರಿಸಬೇಕು ಅಂತ ನಾನು ಎಲ್ಲರ ಹತ್ರ ಕೇಳ್ಕೊತಾ ಇದ್ದೀನಿ. ಈ ಕನಕೋತ್ಸವ ಕಾರ್ಯಕ್ರಮ ತುಂಬ ಎಲ್ಲರಿಗೂ ಖುಷಿ ಕೊಡ್ತಾ ಇದೆ. ಇದೊಂದು ಹಬ್ಬದ ವಾತಾವರಣ ಮೂಡಿಸಿದೆ. ಇದು ಸುಮಾರು ಇನ್ನೂ ಒಂದು ತಿಂಗಳುಗಳ ಕಾಲ, ಸುಮಾರು ಈ ತಿಂಗಳು ಮುಗಿಯೋವರೆಗೂ ನಮ್ಮ ಶಾಲೆಯಲ್ಲಿ ಮಕ್ಕಳಿಗೂ ಸಹ ಮತ್ತು ಜನಗಳಿಗೂ ಸಹ ತುಂಬ ಹುರಿದುಂಬಿಸ್ತಾ ಇದೆ. ತುಂಬ ಖುಷಿಯಾಗಿದ್ದಾರೆ ಎಲ್ಲರೂ. ಇದನ್ನು ಎಲ್ಲರೂ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. Thank you.
DK. Shivakumar ಅವ್ರಿಗೆ.
ಮುಂದಿನ ಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ಗೆ, ಡಿ.ಕೆ. ಸುರೇಶ್ ಅಣ್ಣಂಗೆ, ಕೃಷ್ಣಪ್ಪ ಅವ್ರಿಗೆ.
ಕನಕೋತ್ಸವಕ್ಕೆ.